ಹನ್ನೆರಡು ಬುಧವಾರ ಫೆಬ್ರವರಿ ಭಾರತ ಹುಣ್ಣಿಮೆ. ಇದನ್ನು ಎಲ್ಲಕ್ಕಿಂತ ದೊಡ್ಡದಾಗಿರೋ ಹುಣ್ಣಿಮೆ ಅಂತಲೇ ತಿಳಿಯಲಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕೇತುವಿನ ಸಂಖ್ಯೆ ಏಳು ಆಗಿದೆ. ಯಾವಾಗ ಕೇತು ಗ್ರಹದ ಕೃಪಾದೃಷ್ಟಿ ನಿಮ್ಮ ಮೇಲೆ ಬೀಳುತ್ತದೆಯೋ ಇಲ್ಲಿ ಅದೃಶ್ಯ ಶಕ್ತಿಗಳು ಹೇಗೆ ನಿಮಗೆ ಸಹಾಯವನ್ನು ಮಾಡುತ್ತವೆ ಅಂದರೆ, ನೋಡು ನೋಡುತ್ತಿದ್ದಂತೆ ನಿಮ್ಮ ಅದೃಷ್ಟವೇ ಬದಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಹಲವಾರು ಚಮತ್ಕಾರಿಕ ಘಟನೆಗಳೇ ನಡೆಯುತ್ತವೆ. ಯಾವಾಗ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ರಾಹುಕೇತು ಗ್ರಹಗಳ ಪ್ರವೇಶ ಆಗುತ್ತದೆಯೋ ಸಕಾರಾತ್ಮಕ ರೂಪದಲ್ಲಿ ವ್ಯಕ್ತಿಯ ಜೀವನದಲ್ಲಿ ಒಳ್ಳೆಯ ಧನ ಸಂಪತ್ತಿನ ಆಗಮನ ಆಗಲು ಶುರುವಾಗುತ್ತದೆ. ಹಣವು ಓಡಿ ಓಡಿ ಬರಲು ಶುರುವಾಗಿರುತ್ತಂತಲೇ ಹೇಳ್ಬೋದು. ಸ್ನೇಹಿತರೆ, ಒಂದು ವಿಷಯವನ್ನು ನೀವು ನೆನಪಿನಲ್ಲಿಡಿ. ಇಲ್ಲಿಯ ತನಕ ಯಾರೆಲ್ಲರೂ ಕೋಟ್ಯಾಧಿಪತಿಗಳಾಗಿದ್ದಾರೋ, ಶ್ರೀಮಂತರಾಗಿದ್ದಾರೋ ಅವರ ಜೀವನದಲ್ಲಂತೂ ಬೇಡ ಅಂದರೂ ನೆಪ ಮಾಡಿಕೊಂಡು ಹಣ ಬರಲು ಶುರು ಮಾಡಿರುತ್ತದೆ. ಇಲ್ಲಿರುವಂಥ ಒಂದು ಮಾಹಿತಿಯು ಯಾವ ರೀತಿ ಇದೆ ಅಂದರೆ, ದುಡ್ಡೇ ಇಲ್ಲಿ ದುಡ್ಡನ್ನು ಆಕರ್ಷಣೆ ಮಾಡುತ್ತದೆ. ಸ್ನೇಹಿತರೆ, ಯಾವಾಗ ನಿಮ್ಮ ಬಳಿ ಹಣವು ಬಂದಿರುತ್ತದೆಯೋ ಆಗ ನಿಮ್ಮ ಮೇಲಿರುವಂಥ ಜನರ ಗೌರವ, ಪರಿಚಯ ಕೂಡ ಹೆಚ್ಚಾಗುತ್ತಲೇ ಹೋಗುತ್ತದೆ. ಯಾಕಂದರೆ ಜನರೆಲ್ಲ ಕಷ್ಟಗಳಿದ್ದಾಗ ಯಾವ ರೀತಿಯ ಜನರನ್ನು ನೆನೆಸುತ್ತಾರಂದರೆ ಅಂಥವರ ಬಳಿ ಹಣ ಸಂಪತ್ತು ಇರಬೇಕು. ಯಾಕಂದರೆ ಅಂಥವರು ಇವರಿಗೆ ಸಹಾಯ ಮಾಡಲು ಕೂಡ ಮುಂದೆ ಬರ್ತಾ ಇರ್ತಾರೆ. ಮನುಷ್ಯನ ಬಳಿ ಹಣ ಇದ್ದಾಗ, ಪವರ್ ಇದ್ದಾಗ ಬೇಡ ಅಂದರೂ ಕೂಡ ಜನ ಅವರತ್ತ ಆಕರ್ಷಣೆಯಾಗಲು ಶುರುವಾಗುತ್ತಾರೆ. ಈ ರೀತಿ ಯಾವಾಗ ಆಗುತ್ತದೆ ಅಂದರೆ ಅದರ ಬಗ್ಗೆ ಒಂದು ಚಿಕ್ಕ ಮಾಹಿತಿನ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆಯಿರಿ. ಈ ಮೂಲಕ ಶಿವನ ಕೃಪೆ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ. ಹಾಗೆ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಈ ಮೂಲಕ ನಿಮ್ಮಿಂದ ಬೇರೆಯವರಿಗೂ ಕೂಡ ಸಹಾಯ ಆಗುತ್ತದೆ. ಸ್ನೇಹಿತರೆ, ಯಾವಾಗ ವ್ಯಕ್ತಿಯ ಜೀವನದಲ್ಲಿ ರಾಹು ಕೇತುವಿನ ಕೃಪೆ ಬೀಳುತ್ತದೆಯೋ ಆಗ ಹಣವು ತಾನಾಗಿಯೇ ನೆಪ ಮಾಡಿಕೊಂಡು ಇವರ ಬಳಿ ಬರುತ್ತದೆ. ಯಾಕಂದರೆ ನಮ್ಮ ಶಾಸ್ತ್ರಗಳಲ್ಲಿ ರಾಹುಕೇತು ಗ್ರಹವನ್ನು ಆಕಸ್ಮಿಕ ಕಾರಕ ಗ್ರಹ ಅಂತಲೇ ತಿಳಿಸಿದ್ದಾರೆ. ವ್ಯಕ್ತಿಯ ಕುಂಡಲಿಯಲ್ಲಿ ರಾಹುಕೇತುವಿನ ಪ್ರಭಾವ ಏನಾದರೂ ಹೆಚ್ಚಾಗಿದ್ದರೆ ವ್ಯಕ್ತಿಯ ಜೀವನದಲ್ಲಿ ಒಳ್ಳೆಯ ಶುಭ ಪರಿಣಾಮಗಳು ನೋಡಲು ಸಿಗುತ್ತವೆ. ಇಲ್ಲಿ ಒಂಟಿಯಾಗಿರುವಂಥ ವ್ಯಕ್ತಿ ಕೂಡ ಎತ್ತರದ ಶಿಖರಕ್ಕೆ ಏರಿಬಿಡ್ತಾರೆ. ನೋಡು ನೋಡುತ್ತಿದ್ದಂತೆ ವ್ಯಕ್ತಿಯ ಪರಿಚಯ, ಗುರುತು ದಶ ದಿಕ್ಕುಗಳಿಗೂ ಹರಡಿ ಬಿಡುತ್ತದೆ. ಅಂದರೆ ಅಚಾನಕವಾಗಿ ರಾಹುಕೇತು ಗ್ರಹಗಳು ವ್ಯಕ್ತಿಯನ್ನು ಒಂದು ಎತ್ತರ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತವೆ. ಇದೇ ಒಂದು ಕಾರಣದಿಂದಾಗಿ ರಾಹುಕೇತು ಗ್ರಹಗಳನ್ನು ಕಲಿಯುಗದ ರಾಜರೆಂದು ತಿಳಿಯಲಾಗಿದೆ. ಇಲ್ಲಿ ಏಳು ಸಂಖ್ಯೆ ಕೇತು ಗ್ರಹದ ಸಂಖ್ಯೆಯಾಗಿದೆ. ಸ್ನೇಹಿತರೆ, ಈ ಪ್ರಯೋಗವನ್ನು ನೀವು ಬುಧವಾರದ ದಿನ ಮಾಡಬೇಕು.
ಇಲ್ಲಿ ಬುಧವಾರದ ದಿನವೇ ಹುಣ್ಣಿಮೆ ದಿನ ಇರುತ್ತದೆ. ಹಾಗಾಗಿ ಈ ದಿನ ಇನ್ನಷ್ಟು ವಿಶೇಷ ಅಂತಲೇ ಹೇಳಬಹುದು. ಸ್ನೇಹಿತರೆ, ಈ ದಿನ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಸಂಖ್ಯೆ ಏಳನ್ನು ನೀವು ಬಳಸಬೇಕು. ಮೂರು ಬಾರಿ ಈ ಏಳು ಸಂಖ್ಯೆಯನ್ನು ನೀವು ಬರೆಯಬೇಕು. ಇಲ್ಲಿ ನಾವು ನಿಮಗೆ ಯಾವ ರೀತಿಯಾಗಿ ಬರೆಯಲು ತಿಳಿಸಿಕೊಡ್ತೀವೋ ಅದೇ ರೀತಿ ನೀವೇನಾದರೂ ಬರೆದರೆ ಒಳ್ಳೆಯ ರಿಸಲ್ಟ್ ನಿಮಗೆ ತಕ್ಷಣವೇ ಸಿಗಲು ಶುರುವಾಗುತ್ತದೆ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಚಾನಲ್ಗೆ ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಈ ದಿನ ನೀವು ಮಾಡಬೇಕಾಗಿರುವಂಥ ಕೆಲಸ ಇಷ್ಟೇ. ಒಂದು ಚೆನ್ನಾಗಿರುವಂಥ ಶುಭ್ರವಾದ ಹಾಳೆಯನ್ನು ತೆಗೆದುಕೊಳ್ಳಬೇಕು. ಆನಂತರ ಯಾವುದಾದ್ರೂ ಒಂದು ಹಸಿರು ಬಣ್ಣದ ವಸ್ತುವನ್ನು ತೆಗೆದುಕೊಳ್ಳಿರಿ. ಉದಾಹರಣೆಗಾಗಿ ಯಾವುದಾದ್ರೂ ಗಿಡದ ಎಲೆಯನ್ನು ತೆಗೆದುಕೊಳ್ಳಬಹುದು. ಉದಾಹರಣೆಗಾಗಿ ಕರಿಬೇವಿನ ಎಲೆ ಇದ್ದರೆ ತೆಗೆದುಕೊಳ್ಳಿ, ವೀಳ್ಯದೆಲೆ ಇದ್ದರೂ ತೆಗೆದುಕೊಳ್ಳಿರಿ, ಅಥವಾ ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಯಾವುದೇ ಹಸಿರು ಬಣ್ಣದ ವಸ್ತು ಇದ್ದರೂ ನಡೆಯುತ್ತದೆ. ಅದರ ಮೇಲೆ ಒಂದು ಕಪ್ಪು ದ್ರಾಕ್ಷಿಯನ್ನು ಇಡಬೇಕು, ಅಥವಾ ಬೇರೆ ಯಾವುದಾದ್ರೂ ಕಪ್ಪು ಬಣ್ಣದ ಹಣ್ಣು ನಿಮ್ಮ ಬಳಿ ಇರುವಂಥ ಹಣ್ಣನ್ನು ತೆಗೆದು ಅದರ ಮೇಲೆ ಇಡಬೇಕು. ಒಂದು ವೇಳೆ ನಿಮ್ಮ ಬಳಿ ಯಾವುದೇ ರೀತಿಯಾದ ಹಣ್ಣುಗಳು ಇಲ್ಲ ಅಂದರೆ ಆ ಎಲೆಯ ಮೇಲೆ ಅಥವಾ ಹಸಿರು ಬಣ್ಣದ ವಸ್ತುವಿನ ಮೇಲೆ ಕಪ್ಪು ಬಣ್ಣದ ಇಂಕನ್ನು ಕೂಡ ಹಾಕಬಹುದು. ಇದಾದ ನಂತರ ಅದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ನೇಹಿತರೆ, ಒಂದು ವೇಳೆ ನಿಮ್ಮಿಂದ ಇಷ್ಟೆಲ್ಲ ಮಾಡಲು ಸಾಧ್ಯವಾಗಲಿಲ್ಲ ಅಂದರೂ ಕೂಡ ಅಂದರೂ ಹಸಿರು ಬಣ್ಣ ಇರುವಂಥ ಪೆನ್ನನ್ನು ತೆಗೆದುಕೊಳ್ಳಿ. ನಂತರ ಕಪ್ಪು ಬಣ್ಣದ ಪೆನ್ನನ್ನು ತೆಗೆದುಕೊಳ್ಳಿ. ಈ ಎರಡು ಪೆನ್ನುಗಳನ್ನು ಒಂದೇ ಬಾರಿ ಹಿಡಿದುಕೊಂಡು ಮೂರು ಬಾರಿ ಏಳು ಸಂಖ್ಯೆಯನ್ನು ಹಾಳೆಯ ಮೇಲೆ ಬರೆಯಬೇಕು. ಇದೇ ಪೆನ್ನಿನಿಂದ ಆ ಸಂಖ್ಯೆಯ ಕೆಳಭಾಗದಲ್ಲಿ ಓಂ ಬೂಂ ಬುಧಾಯ ನಮಃ ಈ ರೀತಿಯಾಗಿ ಬರೆಯಬೇಕು. ಈ ರೀತಿ ಬರೆದ ನಂತರ ಇಂದಿನ ವಾರವನ್ನು ಸಹ ನೀವು ಬರೆಯಬೇಕು. ಹಾಗೆ ಓಂ ಕೇಂ ಕೇತವೇ ನಮಃ ಈ ಮಂತ್ರವನ್ನು ಸಹ ನೀವು ಏಳು ಬಾರಿ ಬರೆಯಬೇಕು. ಇದರ ಕೆಳಗಡೆ ನಿಮ್ಮ ಮನಸ್ಸಿಚ್ಛೆಯನ್ನು ನಾಲ್ಕು ಬಾರಿ ಬರೆಯಬೇಕು. ಇದಾದ ನಂತರ ಈ ಹಾಳೆಗೆ ನೀವು ಶ್ರೀಗಂಧದ ಧೂಪವನ್ನು ತೋರಿಸಬಹುದು. ಆನಂತರ ಈ ಹಾಳೆಯನ್ನು ಫೋಲ್ಡ್ ಮಾಡಬೇಕು. ನಂತರ ನೀವು ನಿಮ್ಮ ಪರ್ಸ್ನಲ್ಲಿ ಇದನ್ನು ಇಟ್ಟುಕೊಳ್ಳಬೇಕು ಅಥವಾ ನಿಮ್ಮ ಮನೆಯ ಯಾವುದಾದ್ರೂ ಒಂದು ರೂಮ್ನಲ್ಲಿ ಈಶಾನ್ಯ ಕೋಣೆಯಲ್ಲಿ ಇಡಬೇಕು. ಇವುಗಳ ಜೊತೆಗೆ ಎಲ್ಲಿ ನೀವು ನಿಮ್ಮ ವ್ಯಾಪಾರ ಆಗಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀರೋ ಆ ಟೇಬಲ್ ಕೆಳಗಡೆ ಕೂಡ ಇದನ್ನು ಕೆಳಗಡೆ ಮುಚ್ಚಿ ಇಡಬಹುದು. ಆ ವರ್ಕ್ ಮಾಡುವಂಥ ಟೇಬಲ್ ಮೇಲೆ ಚಿಕ್ಕದಾಗಿ ಏಳು ಸಂಖ್ಯೆಯನ್ನು ಮೂರು ಬಾರಿ ಬರೆಯಿರಿ. ಸ್ನೇಹಿತರೆ, ಈ ಸಂಖ್ಯೆಯು ಅದೃಷ್ಟ ಮತ್ತು ಭಾಗ್ಯವನ್ನು ಬದಲಿಸುವಂಥ ಸಂಖ್ಯೆಯೇ ಆಗಿದೆ. ಒಂದು ವೇಳೆ ಏಳು ಸಂಖ್ಯೆ ಇರುವಂಥ ವಾಹನಗಳನ್ನು ನೀವು ಖರೀದಿ ಮಾಡಿದ್ರೆ ಅಥವಾ ಯಾವುದಾದ್ರೂ ಮನೆ ಖರೀದಿ ಮಾಡಿರ್ತೀರೋ ಅಥವಾ ಏಳು ಮೂಲಾಂಕ ಇರುವಂಥ ವ್ಯಕ್ತಿಯೊಂದಿಗೆ ನೀವು ಸ್ನೇಹ ಕೂಡ ಮಾಡಿರ್ತೀರ, ಅಂಥವರಿಂದ ನಿಮ್ಮ ಅದೃಷ್ಟ ಕೂಡ ಬದಲಾಗಬಹುದು. ಒಂದು ವೇಳೆ ಏಳು ಸಂಖ್ಯೆಯಲ್ಲಿ ಇರುವಂಥ ವ್ಯಕ್ತಿ ತಾನು ಏನೂ ಇಲ್ಲ ಅಂದರೂ ಕೂಡ ಯಾರೊಂದಿಗೆ ಈ ಸಂಖ್ಯೆಯು ಹೊಂದಿಕೊಂಡಿರುತ್ತದೆಯೋ ಅಂಥವರ ಅದೃಷ್ಟವನ್ನು ಇದು ಬದಲಾಯಿಸುತ್ತದೆ. ಸ್ನೇಹಿತರೆ, ನಂಬರ್ ಏಳು ಇದಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಯಾವ ವ್ಯಕ್ತಿಯ ಜೀವನದಲ್ಲಿ ಸೇರಿಕೊಂಡಿರುತ್ತವೆಯೋ ಆ ವ್ಯಕ್ತಿಯ ಜೀವನವನ್ನೇ ಇವು ಬದಲಾಯಿಸಿ ಬಿಡುತ್ತವೆ. ಇಂಥ ಸ್ಥಿತಿಯಲ್ಲಿ ನೀವೇನಾದರೂ ಈ ಸಂಖ್ಯೆಯ ಬಳಕೆಯನ್ನು ಹೆಚ್ಚಾಗಿ ಮಾಡಿದ್ರೆ ಅಥವಾ ಈ ಸಂಖ್ಯೆಯನ್ನು ಬರೆದು ನಿಮ್ಮ ಬಳಿ ನಾವು ಹೇಳಿದ ಹಾಗೆ ಮಾಡಿ ಇಟ್ಕೊಂಡ್ರೆ ಇದರಿಂದ ನಿಮ್ಮ ನಿಂತು ಹೋದಂಥ ಕಾರ್ಯಗಳು ಕೂಡ ಪೂರ್ಣಗೊಳ್ಳಲು ಶುರುವಾಗುತ್ತವೆ. ಇಲ್ಲಿ ಒಡೆದಿರುವಂಥ ಅದೃಷ್ಟವೂ ಕೂಡ ಬದಲಾಗಲು ಶುರುವಾಗುತ್ತದೆ. ಜೀವನದಲ್ಲಿ ನಡೀತಿರುವಂಥ ಹಲವಾರು ತೊಂದರೆಗಳು, ಕಷ್ಟಗಳು ಈ ಉಪಾಯವನ್ನು ಮಾಡುತ್ತಿದ್ದಂತೆ ತಕ್ಷಣವೇ ದೂರ ಆಗಲು ಕೂಡ ಶುರುವಾಗುತ್ತವೆ. ಸ್ನೇಹಿತರೆ, ಇಲ್ಲಂತೂ ಹುಣ್ಣಿಮೆಯ ದಿನ ಹಲವಾರು ಜನರು ಹಲವಾರು ರೀತಿಯ ಉಪಾಯಗಳನ್ನು, ಪ್ರಯೋಗಗಳನ್ನು ಮಾಡ್ತಾರೆ. ಒಂದು ವೇಳೆ ಈ ಹುಣ್ಣಿಮೆಯ ದಿನವೇ ನೀವೇನಾದರೂ ಈ ಸಂಖ್ಯೆಯ ಚಿಕ್ಕ ಉಪಾಯವನ್ನು ಮಾಡಿದ್ರೆ ಅಥವಾ ಈ ಸಂಖ್ಯೆಯನ್ನು ನೀವು ಬಳಸ್ಕೊಂಡ್ರೆ ಹಲವಾರು ಸ್ಥಳಗಳಿಂದ ವೇಗವಾಗಿ ಧನ ಸಂಪತ್ತಿನ ಆಕರ್ಷಣೆಯನ್ನು ನೀವು ಮಾಡುತ್ತಲೇ ಹೋಗುವಿರಿ. ಈ ವಿಡಿಯೋ ಇಷ್ಟ ಆದರೆ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.